ನಮಸ್ತೆ, ಶುಭ ಮುಂಜಾನೆ. ನಾನು ನಿಮ್ಮ ಸಂದೇಶ್ ಎಸ್.ಜೈನ್. ಇವತ್ತು ಹಾಗಲಕಾಯಿ ಪಲ್ಯ ಮಾಡುವಂತಹ ಒಂದು ವಿಧಾನವನ್ನು ತಿಳಿಸಿಕೊಡುವಂತಹ ಒಂದು ಸಣ್ಣ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಬನ್ನಿ, ಹೇಗೆ ಮಾಡುವುದು ಎನ್ನುವಂಥದ್ದನ್ನು ತೋರಿಸಿಕೊಡುವ ಒಂದು ಸಣ್ಣ ಪ್ರಯತ್ನ. ಬನ್ನಿ. ಇದು ನೋಡಿ, ಹಾಗಲಕಾಯಿ ಪಲ್ಯ ಏನು ಮಾಡಬೇಕು ಅಂತೇಳಿದರೆ, ಹಾಗಲಕಾಯಿಯನ್ನು ತರೋದು. ನಾನು ಸ್ವಲ್ಪ ಉದ್ದದ್ದ ಈ ರೀತಿ ಕಟ್ ಮಾಡಿದ್ದೇನೆ. ಇಷ್ಟು ಈ ಸೈಜಲ್ಲಿ ಕಟ್ ಮಾಡಿದ್ದೇನೆ. ಚೆನ್ನಾಗಿ ತೊಳೆದು ಕಟ್ ಮಾಡಿ, ಅದರದ್ದು ಬೀಜ ಎಲ್ಲ ತೆಗೆದು ಕಟ್ ಮಾಡಿ, ಕಟ್ ಮಾಡಿದ ನಂತರ ಏನು ಮಾಡಬೇಕು ಅಂತೇಳಿದರೆ, ಒಂದು ಸ್ವಲ್ಪ ನೀರು ಹಾಕಿ ಬೇಯಿಸ್ಲಿಕ್ಕೆ ಇಡೋದು. ನೀರು ಪೂರ ಅದರದ್ದು ಆವಿಯಾಗಬೇಕು. ಮೀಡಿಯಮ್, ಹೌದಾ ಅಲ್ಲ ಎನ್ನೋ ರೀತಿಯಲ್ಲಿ ನೀರು ಹಾಕಿ ಬೇಯಿಸೋದು. ನೀರು ಪೂರ ಆವಿಯಾಗಿ ಹೋಗಬೇಕು. ಆನಂತರ ನಾನೇನು ಮಾಡಿದೆ, ಅದನ್ನು ತೆಗೆದಿಟ್ಟು ಮತ್ತೊಂದು ಕಡಾಯಿಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ, ಜೀರಿಗೆ, ಕೊತ್ತಂಬರಿ ಕಾಳು, ಉದ್ದಿನಬೇಳೆ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಮತ್ತು ಒಣಮೆಣಸು ಹಾಕಿ ಅದನ್ನು ಫ್ರೈ ಸ್ವಲ್ಪ ತುರ್ಕೊಂಡು, ಆನಂತರ ಅದನ್ನು ಮಿಕ್ಸಿಯಲ್ಲಿ ರುಬ್ಬಿ ಇಟ್ಕೊಂಡೆ. ಏನು ಈ ಹಾಗಲಕಾಯಿ ಬೆಂದಿರೋದು, ನೀರೆಲ್ಲ ಆವಿಯಾಗಿ ಇತ್ತು, ಬೆಂದಾಗಿತ್ತು. ಆನಂತರ ಒಗ್ಗರಣೆ ಕೊಟ್ಟು ಹಾಗಲಕಾಯಿಯನ್ನು ಹಾಕಿ, ಆನಂತರ ರುಬ್ಬಿದ ಮಸಾಲೆಯನ್ನು ಹಾಕಿ ಇದು ಮಾಡುವಂಥದ್ದು. ಇದನ್ನು ಬೇಯಿಸಲಿಕ್ಕಿಡುವಂಥ ಸಂದರ್ಭದಲ್ಲಿ ಹುಣಸೆ ಹಣ್ಣು ಮತ್ತು ಉಪ್ಪು, ಸ್ವಲ್ಪ ಅರಶಿನ ಪುಡಿ ಹಾಗೂ ಬೆಲ್ಲವನ್ನು ಹಾಕಿ ಬೇಯಿಸುವಂಥದ್ದು. ನೀರು ಪೂರ ಆವಿಯಾದ ನಂತರ ತೆಗೆದು ನಾವು ಮಸಾಲೆಯನ್ನು ರೆಡಿ ಮಾಡಿ, ರುಬ್ಬಿ, ಒಗ್ಗರಣೆ ಕೊಟ್ಟು, ಮಸಾಲೆಯನ್ನು ಹಾಕಿ, ಇದನ್ನು ಹಾಕಿ ಒಂದು 5 ನಿಮಿಷ ಇದಾದರೆ ಸಾಕು ನೋಡಿ, ರುಚಿಯಾಗಿರುತ್ತೆ. ಆದರೆ ಒಂದು ಮಸಾಲೆ ಹಾಕುವಂಥ ಮಸಾಲೆ ಮತ್ತು ಇದು ಹಾಕುವಾಗ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿ, ಆದಷ್ಟು ಕೊಬ್ಬರಿ ಎಣ್ಣೆ ಹಾಕಿದರೆ ಇನ್ನೂ ರುಚಿ ಜಾಸ್ತಿ. ನಾವು ಮ್ಯಾಕ್ಸಿಮಮ್ ಕೊಬ್ಬರಿ ಎಣ್ಣೆಯನ್ನೇ ಅಡುಗೆಗೆ ಬಳಸ್ತೇವೆ. Thank you. ನೀವು ಕೂಡ ಮಾಡ್ಬೋದು, ಆರೋಗ್ಯಕ್ಕೂ ಕೂಡ ಒಳ್ಳೆಯದು.